ಈತ ರಿಜ್ವಾನ್ ಉಮರ್. ಇನ್ನು ಈತನಿಗೆ ಪ್ರೀತಿಯಿಂದ ಗದ್ದ ರಿಜ್ವಾನ್ ಅಂತನೂ ಕರೀತಾರೆ. ಇನ್ನು ಈತ Bellary ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷ, ಜೊತೆಗೆ ಎಲ್ರಿಗೂ ಚಿರಪರಿಚಿತ ವ್ಯಕ್ತಿಯೂ ಹೌದು. ಇನ್ನು ಈತ Bellary ಜಿಲ್ಲಾ ವಕ್ಫ್ ಸಲಹಾ ಸಮಿತಿಗೆ ಅಧ್ಯಕ್ಷನಾಗಿ ತನ್ನ ಮೂರು ವರ್ಷದ ಅವಧಿಯನ್ನ ಇನ್ನೇನು ಎರಡೇ ಎರಡು ತಿಂಗಳಲ್ಲಿ ಮುಗಿಸಿ ಹೊರನಡೆಯಲು ಸಜ್ಜಾಗಿದ್ದಾನೆ. ಇನ್ನು ಈ ವಕ್ಫ್ ಮಂಡಳಿ ಅಂದರೆ ಮಸೀದಿ, ದರ್ಗಾ ಮತ್ತು ಸಮುದಾಯಕ್ಕೆ ಸಂಬಂಧಿಸಿದ ಇನ್ನಿತರೆ ಆಸ್ತಿಗಳನ್ನು ರಕ್ಷಣೆ ಮಾಡೋ ಕೆಲಸವನ್ನ ಮಾಡುತ್ತೆ. ಆದರೆ ನಮ್ಮ Bellary ಜಿಲ್ಲೆಯಲ್ಲಿ ಸಾಕಷ್ಟು ವಕ್ಫ್ ಆಸ್ತಿಯನ್ನ ಸರ್ವೆ ಮಾಡಿ ವಕ್ಫ್ಗೆ ಸೇರಿಸಬೇಕಾದ ಆಸ್ತಿಗಳನ್ನ ವಕ್ಫ್ ಮಂಡಳಿಗೆ ಸೇರಿಸಿದ್ದೇನೆ. ಹಲವಾರು ವರ್ಷಗಳಿಂದ ನಮ್ಮ ವಕ್ಫ್ ಆಸ್ತಿಗಳು ಸರ್ವೇನೇ ಮಾಡಿರಲಿಲ್ಲ. ನನ್ನ ಅವಧಿಯಲ್ಲಿ ವಕ್ಫ್ ಆಸ್ತಿಗಳನ್ನ ಹುಡುಕಿ ಹುಡುಕಿ ಸರ್ವೆ ಮಾಡಿದ್ದೇನೆ ಅಂತ ಹೇಳೋ ಈ ರಿಜ್ವಾನ್ ತನ್ನದೇ ಆದ Bellary ಯ ಕಣೇಕಲ್ ಬಸ್ ನಿಲ್ದಾಣದ ಹತ್ತಿರ ಇರುವ ಮಸೀದೆ ಬಾಸೀದನ್ನು ಮಸೀದಿಯನ್ನ ವಕ್ಫ್ ಮಂಡಳಿಯ ವ್ಯಾಪ್ತಿಗೆ ಸೇರಿಸಿಲ್ಲ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕಾಡತೊಡಗಿದೆ. ಬೇರೆ ಬೇರೆಯ ಸಾಕಷ್ಟು ಆಸ್ತಿಗಳನ್ನ ಇದು ವಕ್ಫ್ಗೆ ಸೇರುತ್ತೆ, ಇದನ್ನ ವಕ್ಫ್ ಮಂಡಳಿಯ ವ್ಯಾಪ್ತಿಗೆ ಸೇರಿಸಿ ಅಂತ ಊರಲ್ಲಿರುವ ಎಲ್ಲ ಮಸೀದಿ ಹಾಗೂ ದರ್ಗಾಗಳನ್ನ ವಕ್ಫ್ ಮಂಡಳಿ ವ್ಯಾಪ್ತಿಗೆ ಸೇರಿಸಿ ಅಂತ ತನ್ನ ಅಧಿಕಾರ ಚಲಾಯಿಸಿ ದರ್ಪ ತೋರುವ ಈ ರಿಜ್ವಾನ್ ತನ್ನದೇ ಮನೆಯ ಪಕ್ಕದಲ್ಲಿ ಇರುವ ಮಸೀದಿಯನ್ನ ವಕ್ಫ್ ಮಾಡದೇ ಇರುವುದು ಈ ರಿಜ್ವಾನ್ನ ನೈತಿಕತೆಯ ಪ್ರಶ್ನೆ ಉದ್ಭವಿಸುತ್ತೆ.
ಇನ್ನು ತನ್ನ ತಾತ ಬಾಸಿದ್ ಸಾಬ್ ಮಸೀದಿಗೆ ಅಂತ ಹೇಳಿ ಸ್ಥಳವನ್ನ ನಿಗದಿಪಡಿಸಿ ಮೃತಪಟ್ಟಿದ್ದಾರೆ. ನಂತರ ಅಲ್ಲಿ ಮಸೀದಿಯನ್ನ ಕಟ್ಟಲಾಗಿದೆ. ಆದರೆ ಈ ರಿಜ್ವಾನ್ ಈವರೆಗೂ ಆ ಮಸೀದಿಯನ್ನ ವಕ್ಫ್ ಮಂಡಳಿಯ ವ್ಯಾಪ್ತಿಗೆ ಸೇರಿಸಿಲ್ಲ ಅಂದ್ರೆ ಈತನಿಗೆ ವಕ್ಫ್ ಮಂಡಳಿಯ ಅಧ್ಯಕ್ಷ ಸ್ಥಾನದ ಮೇಲೆ ಕೂರುವ ಯಾವ ನೈತಿಕತೆ ಇದೆ ಹೇಳಿ? ಇನ್ನು ತಾನು ನೆಟ್ಟಗಿಲ್ಲ ಅಂದ ಮೇಲೆ ಬೇರೆಯವರಿಗೇನು ಉಪದೇಶ ಮಾಡ್ತಾನೆ, ನೀವೇ ಯೋಚಿಸಿ. ಇನ್ನು ಇಲ್ಲಿ ಆತನ ಸ್ವಂತ ಆಸ್ತಿಯನ್ನ ವಕ್ಫ್ ಮಾಡಿ ಅಂತ ನಾವು ಹೇಳುತ್ತಿಲ್ಲ, ಅದೊಂದು ಮಸೀದಿಯನ್ನ ವಕ್ಫ್ ಮಾಡು ಅಂತ ಹೇಳುತ್ತಿದ್ದೇವೆ. ಯಾಕೆಂದ್ರೆ ಒಂದು ಮಸೀದಿ ಅಂದ ಮೇಲೆ ಸಾರ್ವಜನಿಕರ ಆಸ್ತಿ ಇದ್ದಂತೆ. ಇನ್ನು ಮಸೀದಿ ಅಂದ್ರೆ ಅದು ದೇವರ ಮನೆ ಅನ್ನೋ ಭಾವನೆ ಜನರಲ್ಲಿ ಇದೆ. ಹೀಗಿರುವಾಗ ದೇವರ ಆಸ್ತಿಗಳನ್ನ ರಕ್ಷಣೆ ಮಾಡುವ ಸಂಸ್ಥೆ ಅಂದ್ರೆ ಅದು ವಕ್ಫ್ ಸಂಸ್ಥೆ. ಹಾಗಾಗಿ ಆ ಮಸೀದಿಯನ್ನ ವಕ್ಫ್ ಮಂಡಳಿಯ ವ್ಯಾಪ್ತಿಗೆ ಸೇರಿಸಬೇಕು ಅಂತ ಈತನ ಮಸೀದಿಗೆ ಬರುವ ಎಲ್ಲ ಸಮುದಾಯದ ಮುಖಂಡರು ಆಗ್ರಹಿಸುತ್ತಿದ್ದಾರೆ. ಇನ್ನು ಈ ವಕ್ಫ್ ಬೋರ್ಡ್ನ ಅಧ್ಯಕ್ಷ ಸ್ಥಾನದಲ್ಲಿ ಕುಳಿತು ನ್ಯಾಯದಾನ ಮಾಡಬೇಕಾದ ಈ ಭೂಪ ತನ್ನದೇ ಮಸೀದಿಯನ್ನ ವಕ್ಫ್ ಮಾಡದೆ ಬೇರೆಯವರ ಮಸೀದಿಗಳನ್ನ, ದರ್ಗಾಗಳನ್ನ ವಕ್ಫ್ ಮಾಡಿ ಅಂತ ಬೆನ್ನು ಹತ್ತಿ ವಕ್ಫ್ ಮಾಡಿಸ್ತಾನೆ. ಆದರೆ ತನ್ನದೇ ಮಸೀದಿಯನ್ನ ಈವರೆಗೂ ವಕ್ಫ್ ಮಾಡಿಲ್ಲ ಅಂದ್ರೆ ಈತನಿಗೆ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ ಅಂತ ಸಮುದಾಯದ ಪ್ರಜ್ಞಾವಂತ ನಾಗರಿಕರು ಕೇಳ್ತಿದ್ದಾರೆ. ಓರ್ವ ವಕ್ಫ್ ಮಂಡಳಿಯ ಅಧ್ಯಕ್ಷ ಅಂದ್ರೆ ತಾನು ಮೊದಲು ಸರಿಯಿದ್ದು ಇನ್ನೊಬ್ಬರಿಗೆ ಉಪದೇಶ ಮಾಡಬೇಕು. ತಾನೇ ಕಾನೂನು ವಿರುದ್ಧವಾಗಿ ನಡೆದುಕೊಳ್ಳುವುದನ್ನ ಇಡೀ Bellary ಯೇ ಗಮನಿಸುತ್ತಿದೆ. ಹೀಗಿರುವಾಗ ಇಂತಹ ವ್ಯಕ್ತಿಯಿಂದ ಇಡೀ ನಮ್ಮ Bellary ಜಿಲ್ಲೆಯ ಎಲ್ಲ ವಕ್ಫ್ ಸಂಸ್ಥೆಯ ಮುತುವಲ್ಲಿಗಳು ಈತನಿಂದ ಕಾನೂನು ಪಾಠ ಕಲಿಯಬೇಕು. ಅಂತಹ ಹುದ್ದೆಯ ಮೇಲೆ ಈ ಪುಣ್ಯಾತ್ಮನಿಗೆ ಕೂರಿಸಿರೋದು ನಮ್ಮ ಸಮುದಾಯದ ದೌರ್ಭಾಗ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
जो बोर्ड का ऑर्डर आया है पंद्रह तीन दो हज़ार सत्रह को वक्फ बोर्ड से वक्फ ऑफिसर को एक लेटर आया हुआ है, ये तो सही है। और उसमें ये बातचीत साहब मस्जिद के नाम से जो इसके कौन सा रोड, कणेकल रोड है ना, वहाँ बातचीत साहब मस्जिद के नाम से एक मस्जिद बनी हुई है। वो मस्जिद अभी तक इसमें वक्फ में रजिस्टर नहीं हुई है। ये बात किसी को मालूम होता हुई है नहीं हुई, जब ये लेटर से देखने के बाद मालूम हो रहा है कि नहीं हुई। और ये वक्फ ऑफिसर को हुक्म भी दिया गया है कि इसका रिकॉर्ड तैयार करके रजिस्ट्रेशन करके फ़ौरन जल्दी बगैर कोई डिले के ताख़ीर के इस मस्जिद का रजिस्ट्रेशन कराओ। हालांकि रजिस्ट्रेशन के लिए कई चीज़ें भी, कई मस्जिदें, कई वक्फ की बहुत जो भी आस्ती है जो है, ये सब रजिस्ट्रेशन के लिए एक लिस्ट तैयार की है। उस लिस्ट में इस मस्जिद का नाम नहीं है। ये बहुत गलत हो रहा है। ये मैं एक गुजारिश करता हूँ जो बोर्ड चेयरमैन रिजवान से कि इसे बग़ैर ताख़ीर किए के इस मस्जिद को वक्फ में रजिस्टर कराए और वक्फ ऑफिसर को भी ये है कि ये काम जल्द अज जल्द मुकम्मल करे। तीन सत्रह को जो है ना डेढ़ बजे अठारह महीने हो गया है। अठारह महीने के बाद भी मैं वही बोले ना, ये लिस्ट भी एक तैयार हुई है जिसमें दूसरे वक्फ के प्रॉपर्टीज जो भी है इनको रजिस्टर कराने का, कम से कम उसमें तो रजिस्ट्रेशन में भाई ये मस्जिद का नाम आया, लिस्ट में नाम नहीं आया है, ये बहुत गलत है। वक्फ ऑफिसर इसकी ताख़ीर नहीं करना, तो फ़ौरन जल्द जब से जल्द जितने हो इस मस्जिद को वक्फ में गलत है बोलो ना। ये जो काम हुआ है, ये जो ताख़ीर हुई है रजिस्टर कराने में, ये वक्फ बोर्ड चेयरमैन की भी गलती है, वक्फ ऑफिसर की तो पहले गलती है, क्योंकि ये लेटर जो लिखा गया है वक्फ ऑफिसर को लिखा गया है। ये वक्फ ऑफिसर की जिम्मेदारी ये उन्होंने ये करना था। अब वक्फ ऑफिसर भी कुछ भी नहीं कर सकता इसकी वजह से कि ये वक्फ ऑफिसर इंडिपेंडेंट आज़ाद भी नहीं है। वक्फ ऑफिसर चेयरमैन के दबाव में रहता है, तो पूरी तरीके से जिम्मेदारी वक्फ ऑफिसर पे नहीं डाल सकते। इसमें दोनों की जिम्मेदारी है, इससे ज़्यादा जिम्मेदारी वक्फ बोर्ड चेयरमैन की है। इसको इस जिम्मेदारी को कबूल करते हुए इस मस्जिद को फ़ौरन जल्द अज जल्द वक्फ में रजिस्टर।
ಇದ್ದ ರಿಜ್ವಾನ್ ಎಂಬ ಒಬ್ಬ ವ್ಯಕ್ತಿ ಚೇರ್ಮನ್ ಆಗಿದ್ದಾರೆ. ಮೂರು ವರ್ಷ ಕಾಲ ದಿನ ಆಯಿತು. ಆದರೂ ಅವರು ಒಂದು ಬಾಸಿ ಸಾಬ್ ಕಾಟನ್ ಮಿಲ್ ಅಂತೇಳಿ ಒಂದು ದೊಡ್ಡದು ಅವ್ರ ದೊಡ್ಡ ಫ್ಯಾಕ್ಟ್ರಿ ಇದೆ ಕಾಟನ್ ಮಿಲ್ದು. ಅದರ ಜೊತೆಗೆ ಗೋರ್ಮೆಂಟ್ ಸ್ಥಳದಲ್ಲಿ ಒಂದು ಮಸ್ಜಿದ್ ಕಟ್ಟಿದ್ದಾರೆ. ಹತ್ತಡಿ ಹದಿನೈದು ಅಡಿ ಹೊರಗೆ ಬಂದಿದೆ ಮಸ್ಜಿದ್. ಆದರೂ ಅದು ಇಷ್ಟರವರೆಗೆ ಮಸ್ಜಿದ್ನ ಮಸ್ಜಿದನ್ನ ವಕ್ಫ್ ಮಂಡಳಿಗೆ ಸೇರಿಸಿಲ್ಲ. ಅದು ಯಾವ್ದಕ್ಕೆ ಕಾರಣ ಸೇರಿಸಿಲ್ಲ ಅದು ಗೊತ್ತಿಲ್ಲ. ಇವರು ಒಂದು ಚೇರ್ಮನ್ ಅಂತೇಳಿ ಅಧಿಕಾರಿಗಳು ಅಧಿಕಾರ ನಡೆಸ್ತಾ ಇದ್ದಾರೆ. ಆದರೂ ಇವರು ವಕ್ಫ್ ಮಂಡಳಿಯಲ್ಲಿ ಆ ಮಸ್ಜಿದನ್ನ ಸೇರಿಸಿಲ್ಲ. ಯಾತಕ್ಕೆ ಕಾರಣ ಸೇರಿಸಿಲ್ಲ ಅದು ಯಾರಿಗೂ ಗೊತ್ತಿಲ್ಲ. ಆದರೂ ನಾನು ಕೇಳ್ಕೊಂಬೋದು ಏನಂದ್ರೆ ಒಂದು ಮಾತು, ಎರಡು ಸಾವಿರ ಎರಡು ಸಾವಿರ ಹದಿನೈ ಹದಿನೇಳರಲ್ಲಿ ಇವರಿಗೆ ಹದಿನೈದನೇ ತಾರೀಕು ಮೂರನೇ ತಿಂಗಳಲ್ಲಿ ಒಂದು ಆರ್ಡರ್ ಆಗಿದೆ. ಆ ಆರ್ಡರ್ ಪ್ರಕಾರ ಇವರು ಮಾಡಬೇಕಾಗಿತ್ತು. ಅದರಲ್ಲಿ ವಕ್ಫ್ ಆಫೀಸರ್ ಅತವುಲ್ಲಾ ಸಾಬ್ ಕೂಡ ಅವರಲ್ಲಿ ಇದರಲ್ಲಿ ಇನ್ವಾಲ್ವ್ ಇದ್ದಾರೆ.
ಯಾವ್ದಕ್ಕೆ ಕಾರಣ ಇನ್ವಾಲ್ವ್ ಇದ್ದಾರೆ ಅದು ಯಾರಿಗೂ ಗೊತ್ತಿಲ್ಲ. ಆದ ಕಾರಣ ನಾವು ಕೇಳ್ಕೊಂಬೋದೇನೆಂದರೆ ಚೇರ್ಮನ್ನು ವಕ್ಫ್ ಆಫೀಸರ್ ಇವರು ಸೇರಿ ಈ ಕೆಲಸ ಮಾಡಬೇಕು. ಆದರೂ ಇವರು ಮಾಡುವಲ್ರು. ಯಾಕೆ ಮಾಡುವಲ್ರು? ಬೇರೆ ಪ್ರಾಪರ್ಟಿಗೆ ಹೋಗ್ತಿದ್ದಾರೆ, ಸರ್ವೆ ಮಾಡ್ತಾ ಇದ್ದಾರೆ, ಹೋಗ್ಬೋರ್ದು ಅಂತೇಳಿ ತನಿಖೆ ಮಾಡಿ ಸೇರಿಸ್ತಿದ್ದಾರೆ. ಆದರೆ ಇವರು ಮಜೀದು ಈ ಇದರಲ್ಲಿ ಯಾಕೆ ಸೇರಿಸಲಿಲ್ಲ? ಕಾರಣ ಏನು? ಚೇರ್ಮನ್ನು ಒಂದು ಜಾಗ ಒಂದು ಜಾಗಕ್ಕೆ ಓನರ್ ಆಗಿ ಆ ಮಜೀದ್ ಕಟ್ಟಿ ಗೋರ್ಮೆಂಟ್ ಸ್ಥಳದಲ್ಲಿ ಬಂದಿದೆ. ಅದ್ರ ಜೊತೆಗೆ ಒಂದು ಏಳು ಎಂಟು ಮಳಿಗೆಗಳು ಕಟ್ಟಿ ಬಾಡಿಗೆನೂ ಬರ್ತಾ ಇದ್ದಾವೆ. ಆ ಬಾಡಿಗೆ ಏನು ವಫ್ ಕೊಡ್ತಿದ್ದಾರೆ ಇಲ್ಲ ಅವ್ರ ಖರ್ಚಿಗೆ ಪಾಕೆಟ್ಗೆ ಹಾಕಂತಿದ್ದಾರೆ, ಇದನ್ನೂ ಗೊತ್ತಿಲ್ಲ.
ಪೋಸ್ಟಿಗೆ ನಾವು ಮರ್ಯಾದೆ ಕೊಡಬೇಕು ಅಂತಂದ್ರೆ ನಾವು ಕರೆಕ್ಟಾಗಿ ಆಗಿರ್ಬೇಕು. ಮೊದಲು ಕರೆಕ್ಟಾಗಿ ಇದ್ಬಿಟ್ಟು ಬೇರೆಯವ್ರಿಗೆ ಹೇಳಿದ್ರೆ ಅದು ಒಂದು ಒಳ್ಳೆ ಮೆಸೇಜ್ ಆಗುತ್ತೆ. ಒಂದು ಮಂದಿಗೆ ಹೌದಪ್ಪ ಅವನು ಕರೆಕ್ಟ್ ಇದ್ದಾನ ಅಂತ ಹೇಳಿ ಯಾರು ನಂಬ್ತಾರೆ. ಅದು ಬಿಟ್ಟು ನಾವೇ ಇಲ್ಲಿ ತಪ್ಪಿದೆ ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ. ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಗಿಂತ ಹಿರಿಯರು ಎಲ್ಲ ಗೊತ್ತಿದ್ದವರು ಈ ರೀತಿ ಮಾಡೋದು ಬಹಳ ತಪ್ಪು. ಈಗ ಸಮಾಜಕ್ಕೆ ಏನು ಅರ್ಥ ಆಗುತ್ತೆ ಅಂತಂದ್ರೆ, ಏ ಎಲ್ಲ ನಡಪ ಇವರೆಲ್ಲ ಎಲ್ಲ ಡಬಲ್ ಡಬಲ್ ಕೆಲಸ ಹೇಳೋದೊಂದು ಮಾಡೋದೊಂದು ಅಂತ ಹೇಳ್ತಾರೆ. ಆ ರೀತಿ ಆಗಬಾರ್ದು ಅಂತ ಒಬ್ಬರಿಗೆ ನಾವು ಮಾದರಿಯಾಗಿ ನಾವು ಆಗ್ಬೇಕು. ಅದು ಹೇಳೋದೊಂದು ಮಾಡೋದೊಂದು ಅಂದ್ರೆ ಮನುಷ್ಯರಿಗೆ ಕನ್ಫ್ಯೂಸ್ ಆಗುತ್ತಿಲ್ಲ. ಈ ಆದೇಶ ಪ್ರಕಾರ ನೋಡಿದ್ರೆ ಅವರು ಮಾಡಲೇಬೇಕು. ಅದು ಸುಮಾರು ಈಗ ನಾನು ಈಗ ಗಮನಕ್ಕೆ ಬಂದಿದೆ, ಒಂದೂವರೆ ವರ್ಷ ಆಗಿದೆ ಸರ್. ಆರ್ಡರ್ ಬಂದು ಒಂದೂವರೆ ವರ್ಷ ಆಗಿದೆ. ಇದಕ್ಕಿಂತ ಹಿಂದೆ ನಾವು ಕೇಳ್ತಿದ್ವಿ ಏನ್ ಮಾಡಿರ್ಬೋದು ಈ ಅಧಿಕಾರದಲ್ಲಿ.
ಇನ್ನು ಈ ರಿಜ್ವಾನ್ ಮಾತನಾಡಿದ್ದೇ ಜಾಸ್ತಿ, ಕೆಲಸ ಮಾತ್ರ ಕಡಿಮೆ. ಇನ್ನು ಈತನ ಅವಧಿಯಲ್ಲಿ ನಡೆದಿರುವ ಭ್ರಷ್ಟಾಚಾರ ಮತ್ಯಾರ ಅವಧಿಯಲ್ಲಿ ನಡೆದಿರಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಭ್ರಷ್ಟಾಚಾರ ಇದೇ ರಿಜ್ವಾನ್ ಉಮರ್ನ ಅವಧಿಯಲ್ಲಿ ನಡೆದಿದೆ. ಈ ಭ್ರಷ್ಟಾಚಾರವನ್ನ ಕಡಿವಾಣ ಹಾಕಲು ಯಾರಿಂದನೂ ಸಾಧ್ಯವಾಗುತ್ತಿಲ್ಲ. ಇವತ್ತು ಬಳ್ಳಾರಿ ಜಿಲ್ಲಾ ವಕ್ಫ್ ಕಚೇರಿ ಅಂದ್ರೆ ಅದು ಲೂಟಿಕೋರರ ಅಡ್ಡ ಆಗಿ ಮಾರ್ಪಟ್ಟಿದೆ ಅಂತ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಯಾಕೆಂದ್ರೆ ಈ ಪುಣ್ಯಾತ್ಮನ ಅವಧಿಯಲ್ಲೇ ಇದೇ ಬಳ್ಳಾರಿ ಜಿಲ್ಲಾ ವಕ್ಫ್ ಮಂಡಳಿಯ ಉಪಾಧ್ಯಕ್ಷ ತೆಕ್ಕಲಕೋಟೆಯ ಮೊಯಿನುದ್ದೀನ್ ಖಾದ್ರಿ ಮೇಲೆ ಹಣ ದುರುಪಯೋಗ ಆರೋಪದಡಿ ಇದೇ ವಕ್ಫ್ ಬೋರ್ಡ್ನವರು ತೆಕ್ಕಲಕೋಟೆ ಪೊಲೀಸ್ ಠಾಣೆಯಲ್ಲಿ ಫೋರ್ ಟ್ವೆಂಟಿ ಕೇಸ್ ದಾಖಲಿಸುತ್ತಾರೆ. ಅಂದ್ರೆ ಇದು ರಿಜ್ವಾನ್ ಉಮರ್ನ ಅಧಿಕಾರವನ್ನ ಎತ್ತಿ ಹಿಡಿಯುತ್ತೆ. ಇಲ್ಲಿ ವಕ್ಫ್ ಬೋರ್ಡ್ನ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ವ್ಯಕ್ತಿಗಳ ಮೇಲೇನೆ ಫೋರ್ ಟ್ವೆಂಟಿ ಕೇಸ್ಗಳು ಬುಕ್ ಆಗ್ತವೆ ಅಂದ್ರೆ ಹೇಗಿದೆ ನಮ್ಮ ಬಳ್ಳಾರಿಯ ವಕ್ಫ್ ಬೋರ್ಡ್ನ ಆಡಳಿತ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಇನ್ನು ಈ ರಿಜ್ವಾನ್ ಉಮರ್ನ ಮಸ್ಜಿದೆ ಬಾಸೀದ್ ಅನ್ನೋ ಮಸೀದಿಯನ್ನ ವಕ್ಫ್ ಮಾಡಿ ಯಾವುದೇ ಕಾರಣಕ್ಕೂ ವಿಳಂಬ ಮಾಡದೆ ಈ ಮಸೀದಿಯನ್ನ ವಕ್ಫ್ ಮಂಡಳಿಯ ವ್ಯಾಪ್ತಿಗೆ ಸೇರಿಸಿ ಅಂತ ರಾಜ್ಯ ವಕ್ಫ್ ಮಂಡಳಿ ಜಿಲ್ಲಾ ವಕ್ಫ್ ಅಧಿಕಾರಿಗೆ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಹದಿನೇಳರಂದು ಒಂದು ಆದೇಶವನ್ನ ಹೊರಡಿಸಿದೆ. ಆದರೆ ಈವರೆಗೂ ಈ ವಕ್ಫ್ ಅಧಿಕಾರಿ ಅತ್ತಾವುಲ್ಲಾ ಖಾನ್ ಈ ಆದೇಶಕ್ಕೆ ಕಿಮ್ಮತ್ತೆ ಕೊಡುತ್ತಿಲ್ಲ. ಈ ಆದೇಶವನ್ನ ರಾಜ್ಯ ವಕ್ಫ್ ಮಂಡಳಿ ಹೊರಡಿಸಿ ಬರೋಬ್ಬರಿ ಒಂದೂವರೆ ವರ್ಷಗಳೇ ಕಳೆದರೂ ಯಾವ ಕ್ರಮ ಕ್ರಮವನ್ನು ತೆಗೆದುಕೊಳ್ಳದೆ ಜಾಣ ಮೌನ ವಹಿಸಿದ್ದಾನೆ ಈ ಅತ್ತಾವುಲ್ಲಾ ಖಾನ್. ಇನ್ನು ಈ ರಿಜ್ವಾನ್ ಉಮರ್ ಬಳ್ಳಾರಿಯ ಇರ್ಷಾದ್ ಅಲಿ ಬಾಬಾ ದರ್ಗಾದ ಆಡಳಿತಾಧಿಕಾರಿ. ಕಳೆದ ಎರಡು ವರ್ಷದಿಂದ ಈ ದರ್ಗಾದ ಲೆಕ್ಕಪತ್ರನೇ ವಕ್ಫ್ ಬೋರ್ಡ್ಗೆ ಕೊಟ್ಟಿಲ್ಲ ಅಂದ್ರೆ ನಿಜಕ್ಕೂ ನೀವು ನಂಬಲೇಬೇಕು. ವಕ್ಫ್ ಬೋರ್ಡ್ನ ಆಡಿಟರ್ ಈ ರಿಜ್ವಾನ್ಗೆ ಮೂರು ಬಾರಿ ನೋಟಿಸ್ ಅನ್ನ ಕೊಟ್ಟರು ಕ್ಯಾರೆ ಅನ್ನದ ಈ ರಿಜ್ವಾನ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಿ ಅಂತ ಜಿಲ್ಲಾ ವಕ್ಫ್ ಬೋರ್ಡ್ನ ಆಡಿಟರ್ ರಾಜ್ಯ ವಕ್ಫ್ ಮಂಡಳಿಗೆ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ. ಯಾಕೆಂದ್ರೆ ಒಬ್ಬ ಜಿಲ್ಲಾ ವಕ್ಫ್ ಬೋರ್ಡ್ನ ಅಧ್ಯಕ್ಷನಾಗಿ ತನ್ನ ಕಚೇರಿಯ ಆಡಿಟ್ರೇ ತನಗೆ ನೋಟಿಸ್ ಕೊಡುವ ಮಟ್ಟಕ್ಕೆ ತಂದುಕೊಂಡಿದ್ದಾನೆ ಅಂದ್ರೆ ನಿಜಕ್ಕೂ ಈತ ಮೂರು ಬಿಟ್ಟಿರುವುದು ಸತ್ಯ ಅನ್ನದೇ ವಿಧಿ ಇಲ್ಲ ಬಿಡಿ.
ಆದೇಶ ಇದೆ ಫಿಫ್ಟೀನ್ತ್ ಮಾರ್ಚ್ ಟೂ ತೌಸಂಡ್ ಸೆವೆಂಟೀನಲ್ಲಿ ಈ ಮಸೀದಿಯನ್ನು ವಫ್ ಮಸೀ ವಫ್ಗೆ ಅಳವಡಿಸಿ ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಹೊರಡಿಸಿದೆ. ಅದನ್ನ ಇಂಪ್ಲಿಮೇಷನ್ ಮಾಡೋದು ವಫ್ ಮಂಡಳಿಗೆ, ವಫ್ ಅಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದ ವಿಚಾರ. ಅವ್ರು ಇದನ್ನು ಒಂದು ವರ್ಷ ಆದರೂ ಕೂಡ ಆ ಆದೇಶದ ಆ ಆದೇಶವನ್ನು ಗೌರವಿಸದೆ, ಆ ಆದೇಶದ ಪ್ರತಿಯನ್ನು ಯಾರಿಗೂ ತಲುಪಿಸದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ಕಣ್ಣು ಮುಚ್ಚಾಲೆ ಆಟ ಆಡಿರೋದು ತುಂಬಾ ಹೀನಾಯಕರ. ತಮ್ಮ ಪುರಾತನರು ಹಿರಿಯರು ಬರೆದುಕೊಟ್ಟಂತಹ ಮಸೀದಿಯನ್ನು ಇಲ್ಲಿಯವರೆಗೆ ಅಳವಡಿಸದೆ ಅದರಿಂದ ಬರುವಂತಹ ಲಾಭಗಳನ್ನು ಸ್ವಂತಕ್ಕೆ ಉಪಯೋಗಿಸಿಕೊಳ್ಳುತ್ತಿರುವಂತಹ ನಮ್ಮ ಅಧ್ಯಕ್ಷರು, ವಫ್ ಅಧ್ಯಕ್ಷರು ಮಾ ತಮ್ಮ ಆಸ್ತಿ ಸ್ವತ್ತನ್ನೇ ವಫಿಗೆ ಅಳವಡಿಸ್ತಿಲ್ಲ. ಇಂಥವರು ಇನ್ನ ಸಂಬಂಧ ವಫಿಗೆ ಸಂಬಂಧಪಟ್ಟ ಆಸ್ತಿಗಳನ್ನು ಏನು ಉಳಿಸ್ತಾರೆ, ವಫ್ನ ಏನು ಸಂರಕ್ಷಣೆ ಮಾಡ್ತಾರೆ ಅನ್ನೋದು ತುಂಬಾ ಅನುಮಾನದಾಯಕ ಪರಿಸ್ಥಿತಿ ಬಂದು ಉಂಟಾಗಿಟ್ಟಿದೆ. ಈಗ ಇವರ ಮೇಲೆ ಒಂದಲ್ಲ ಎರಡಲ್ಲ ಪದೇ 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 ಅಲಿಗೇಷನ್ಸು ಕಂಪ್ಲೇನೆಂಟ್ಸ್ ಆಗ್ತಾನೆ ಇದೆ. ಇವ್ರ ಮೇಲೆ ಅದು ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ ದರ್ಗಾದು, ಅಡ್ಮಿನಿಸ್ಟ್ರೇಟರ್ ಆಗಿದ್ದು ಕೂಡ ಇವರು ಅದರದ್ದು ಆಡಿಟ್ ರಿಪೋರ್ಟ್ ಸಬ್ಮಿಟ್ ಮಾಡಿಲ್ಲ ಇಲ್ಲವರೆಗೂ. ಖುತಃ ಸ್ವತಃ ಆಡಿಟ್ರೆ ಇವ್ರ ಮೇಲೆ ಕಂಪ್ಲೇಂಟ್ ಹಾಕಿದ್ದಾರೆ, ಇವರು ಆಡಿಟ್ ರಿಪೋರ್ಟ್ ಸಬ್ಮಿಟ್ ಮಾಡಿಲ್ಲ, ಇವರ ಮೇಲೆ ಇಮಿಡಿಯೇಟ್ ಆಕ್ಷನ್ ತಗೊಳ್ರಿ ಅಂತೇಳಿ. ಇವರು ಒಬ್ಬ ವಫ್ ಅಧ್ಯಕ್ಷ ಸ್ಥಾನದಲ್ಲಿ ಕುಂತು ನಾಲ್ಕು ಜನರಿಗೆ ಬುದ್ಧಿ ಹೇಳಿ ವಫ್ ಮಂಡಳಿಯನ್ನು ಸರಿಯಾದ ದಾರಿಯಲ್ಲಿ ನಡೆಸಿಕೊಂಡು ಹೋಗಿ Bellary ಜಿಲ್ಲೆಯ ವಫ್ ಮುಸ್ಲಿಂ ಮುಸಲ್ಮಾನರು ಮುಖಂಡರು ಮುಸಲ್ಮಾನರಿಗೆ ಸರಿಯಾದ ಒಂದು ದಾರಿಯನ್ನು ತೋರಿಸಬೇಕು ಅಂತ ಒಂದು ವಫ್ ಜಿಲ್ಲಾ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರೆ ಇವರು ಮಾಡ್ತಿರುವಂತಹ ಹಲ್ಕಾ ಕೆಲಸಗಳು Bellary ಜಿಲ್ಲೆಯ ಸಮಸ್ತ ಮುಸ್ಲಿಂ ಬಾಂಧವರು ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಬಂದಿದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಈ ವಿಚಾರವಾಗಿ ಮಾನ್ಯ ವಫ್ ಸಚಿವರಿಗೆ ಗಮನಕ್ಕೆ ತರಬೇಕಂತೇಳಿ ಪತ್ರಿಕಾ ಮಾಧ್ಯಮಗಳಿಂದ ನಾನು ಕೇಳಿಕೊಳ್ಳಲು ಇಚ್ಛಿಸ್. ತುಂಬಾ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಆರ್ಥಿಕವಾಗಿ ಸಂಬಂಧಪಟ್ಟಂತೆ. ಅದು ಯಾರ ಗಮನಕ್ಕೂ ಬರ್ತಾ ಇಲ್ಲ. ಬಹಳ ಜಾಗ್ರತೆಯಿಂದ ಬಹಳ ಬುದ್ಧಿವಂತಿಕೆಯಿಂದ ನಡೆಸ್ತಿದ್ದಾರೆ. ಅವರೇ ನಾವು ಬುದ್ಧಿವಂತರ ಅಂತ ತಿಳ್ಕೊಂಡಿರ್ಬೋದು, ಆದರೆ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚ ಗೊತ್ತಾಗಲ್ಲ ಅನ್ನೋದು ಬೆಕ್ಕಿನ ಮೂರ್ಖತನ ಹೊರತಾಗಿ ಪ್ರಪಂಚದಲ್ಲ ಅದು. ಅಲ್ಲ, ಇವರು ಜವಾಬ್ದಾರಿಯುತವಾದಂತಹ ಸ್ಥಾನವನ್ನು ನಿಭಾಯಿಸುವಂತಹ ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿಗಳೇ ಅಲ್ಲ.
ಅನುಮಾನ ಕಾಡ್ತಾ ಇದೆ.
ಸ್ಪಷ್ಟವಾಗಿ ಹೇಳಬೇಕಂದ್ರೆ ಒಬ್ಬ ಉಪಾಧ್ಯಕ್ಷ ರಾ ಜಿಲ್ಲಾ ವಕ್ಫ್ ಮಂಡಳಿಯ ಒಬ್ಬ ಉಪಾಧ್ಯಕ್ಷರಾಗಿ ಸರ ಇವರು ಅನುದಾನವನ್ನು ಪಡೆದು, ಇಲ್ಲದೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅನುದಾನವನ್ನು ಪಡೆದು ಅದು ಕೂಲಂಕಷವಾಗಿ ಪರಿಶೀಲನೆಯಾಗಿ ಅವರ ಮೇಲೆ ಒಂದು cheating case four twenty I P C cheating case ಆದಮೇಲೆ ಅದ್ರ ಅದು ಅಂಥವ್ರನ್ನ ಇನ್ನ ಇವರು ಮುಂದುವರಿಸ್ಕೊಂಡು ಹೋಗ್ತಾ ಇರೋದೇ ಒಂದು ದುರದೃಷ್ಟಕರ ಸಂಗತಿ ಆಗೈತೆ ಇದು ವಕ್ಫ್ ಮಂಡಳಿಯಲ್ಲಿ. ಆ ಅನುದಾನ ಬಿಡುಗಡೆಯಾಗಿರೋದು ಯಾವಾಗ? ಇವರ ಆಡಳಿತ ಅವಧಿಯಲ್ಲೇ ಬಿಡುಗಡೆ ಆಗಿದೆ ಅಂತ ನನ್ನ ನನ್ನ ಪ್ರ ನನ್ನ ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ. ನಾನು ಕೂಲಂಕುಷವಾಗಿ ಪರಿಶೀಲಿಸಿಲ್ಲ. ಇಂಥ ಕೆಲಸಗಳು ಮಾಡ್ತಾ ಇದ್ದು ಇವರು ಏನಾದರೂ ಸಣ್ಣ ಪುಟ್ಟ ಒಂದು ರೂಪಾಯಿ ಆದಾಯ ಇಲ್ಲದಂತಹ ಈದ್ಗಾ ಕಮಿಟಿಗೆ ಅಡ್ಮಿನಿಸ್ಟ್ರೇಟರ್ ಹಾಕಿ ಅವರಿಗೆ ಅನುಕೂಲ ಆದಂತಹ ಅವ್ರು ನಡ್ಕಂತಾರೆ. ಇರ್ಷಾದ್ ಅಲಿ ಬಾಬಾ ದರ್ಗಾದಲ್ಲಿ ಲಕ್ಷಾನ್ಗಟ್ಲೆ ಅಲ್ಲಿ ಇದು ಆದಾಯ ಇದ್ರೆ ಅದರದ್ದು ಲೆಕ್ಕ ಆಡಿಟ್ ರಿಪೋರ್ಟ್ ಏನು ಸಬ್ಮಿಟ್ ಮಾಡ್ಲಾರ್ದಂಗೆ ಆಡಿಟ್ರೇ ನೀವು ರಿಪೋರ್ಟ್ ಸಬ್ಮಿಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವರ ಸುಪ್ರೀಂ ಅವರ ಅಧಿಕಾರಿಗಳಿಗೆ ಮೇಲಧಿಕಾರಿಗಳಿಗೆ ನೋಟಿಸ್ ಕಳಿಸಿದ್ರು. ಇವತ್ತಿನವರೆಗೂ ಸ್ಪಷ್ಟನೆ ನೀಡಿರೋದಿಲ್ಲ ಇವರು. ಯಾರು ರಿಜ್ವಾನ್ ಅವರು ವಫ್ ಅಧ್ಯಕ್ಷ ಸ್ಥಾನ ವಫ್ ಅಲ್ಲಿ ವಫ್ ಅಧ್ಯಕ್ಷರಾದಂಥವ್ರು, ಇಂಥವ್ರು ವಫ್ ಅಧ್ಯಕ್ಷ ಸ್ಥಾನದಲ್ಲಿ ಕೂಡುವಂತಹದೇ Bellary ವಕ್ಫ್ ಮಂಡಳಿಯ ದುರದೃಷ್ಟ ಆಗಿದೆ, ದೌರ್ಭಾಗ್ಯ ಆಗಿತ್ತು. ಒಂದು ಎರಡು ಅಂತ ಹೇಳಿದ್ರೆ ಗೊತ್ತಿಲ್ಲದೆ ಮಾಡುವಂತಹ ತಪ್ಪುಗಳು ಅದನ್ನು ತಿದ್ಕೋಬಹುದು ಅಂತ ಯೋಚನೆ ಮಾಡಬಹುದು ನಾವು. ಇವರು ಬರೀ ತಪ್ಪುಗಳು ಮಾಡೋದ್ರಲ್ಲೇ ತಮ್ಮ ಅವಧಿಯನ್ನು ಕಳೀತಿದ್ದಾರೆ, ಬಿಟ್ರೆ ಬೇರೆ ಏನೂ ಇಲ್ಲ. ಬಡವರ ಉದ್ಧಾರಕ್ಕೆ, ಆಮೇಲೆ ವೆಲ್ಫೇರ್ ಮುಸ್ಲಿಂ ವೆಲ್ಫೇರ್ ಫಂಡ್ ಇಂದ ಬಡವರಿಗಾಗಿ ಬರುವಂತಹ ಅನುದಾನಗಳನ್ನು ಕೊಡಿಸಿ ಬಡವರು ಒಳ್ಳೆ ಕೆಟ್ಟದ್ದು ಮಾಡೋದ್ರ ಬಗ್ಗೆ ಇವರು ಅದ್ರ ಬಗ್ಗೆ ಗಮನ ಹರಿಸೋದಾಗಿರಲಿ, ಅದ್ರ ಬಗ್ಗೆ ಇವರು ಆಲೋಚನೆ ಮಾಡಿದ್ರಾಗಿಲ್ಲ. ತಾವೇನ್ ಮಾಡೋಣ, ತಾವೇನ್ ತಿನ್ನೋಣ, ತಮಗೆಲ್ಲಿ ಬರುತ್ತೆ ಅಂತ ಯೋಚನೆ ಮಾಡೋದ್ರಲ್ಲಿ ಇವ್ರ ಜೀವನ ಕಳೀತಿದ್ದಾರೆ, ಇವ್ರ ಅಧಿಕಾರ ಅವಧಿಯನ್ನು ಕಳೀತಿದ್ದಾರೆ. ಬೇರೆ ದರ್ಗಗಳು ಇವ್ರಿಗೇನು ಆಡಿಟ್ ರಿಪೋರ್ಟು ಅದು ಇದು ಕೇಳೋ ಅವಶ್ಯಕತೆ, ನೈತಿಕತೆ ಇವ್ರು ಯಾವಾಗ ಕಳ್ಕೊಂಡ್ಬಿಟ್ಟಿದ್ದಾರೆ. ಇವರು ಅಧ್ಯಕ್ಷ, ಜಿಲ್ಲಾ ವಕ್ಫ್ ಅಡ್ಡ ಮಂಡಳಿಯ ಅಧ್ಯಕ್ಷ ಸ್ಥಾನ ಅಂತ ದೊಡ್ಡ ಅಧ್ಯಕ್ಷ ಸ್ಥಾನದಲ್ಲಿ ಕುಂತು ಇವ್ರು ಸ್ವತಃ ಇವ್ರ ಮೇಲೇನೆ ಕಂಪ್ಲೇಂಟ್ಗಳು, ಇವ್ರ ಮೇಲೇನೆ ನೋಟಿಸ್ಗಳು ಬರ್ತಾ ಇದ್ರೆ ಇವ್ರ ಸಿಚುವ ಆ ಚೇರಲ್ಲಿ ಕೂಡೋದಕ್ಕೆ ಅನ್ಲ ನಾಲಾಯಕಿದ್ದಾರೆ, ಲಾಯಕೇ ಇಲ್ಲ ಆ ಚೇರಲ್ಲಿ ಕೂಡೋದಕ್ಕೆ. ಯಾಕಂದ್ರೆ ಇವ್ರದ್ದು ಒಂದು ಎರಡಲ್ಲ, ಬರೀ ಹಗರಣಗಳಿಂದ ತುಂಬೋಗ್ಬಿಟ್ಟೈತೆ ಅದು ವಕ್ಫ್ ಆಫೀಸ್. ಇವ್ರು ಬಂದಾಗಿಂದ ಹಗರಣಗಳ ಒಂದ ಒಂದು ಎರಡು ಅಂದ್ರೆ ಹೇಳೋದಕ್ಕೆ ಮೊನ್ನೆ ಮೊನ್ನೆ ತಾನೇ ಅದು ಖಬ್ರಸ್ಥಾನಿಂದು ಕಾಯಿ ಪಲ್ಯ ವ್ಯಾಪಾರ ಮಾಡಿದ್ರು ಇವರು. ಸತ್ತ ಮೇಲೆ ಅಲ್ಲಿ ತಗೊಂಡೋಗಿ ಉಣ್ಸೋದು ಜಾಗದಲ್ಲಿ ಇವ್ರು ಕಾಯಿ ಪಲ್ಯ ವ್ಯಾಪಾರ ಮಾಡ್ಬಿಟ್ರು, ಗಲೀಜು ನೀರೆಲ್ಲ ತಂದ್ಬಿಟ್ಟು. ಈ ತರ ಒಂದೆರಡು ಆಗಿದ್ರೆ ಇವರು ಏನಿಲ್ದೆ ಅಂತ ಅಡ್ಮಿನಿಸ್ಟ್ರೇಟರ್ಗಳು ಹಾಕ್ಬಿಡ್ತಾರೆ, ಎಲ್ಲ ಮಾಡ್ತಾರೆ. ಒಬ್ಬ ಉಪಾಧ್ಯಕ್ಷನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಆದ್ರೆ ಅವನು ಏನ್ ಮಾಡಿದಾರಂತ ಇವ್ರು ಇವತ್ತವ್ರಿಗೆ ಹೇಳಕ್ ರೆಡಿ ಇಲ್ಲ. ಇವ್ರು ಇವ್ರಿಗೆ ಅನುಕೂಲ ಇದ್ದವರಿಗೆ, ಇವ್ರ ಜೊತೆ ಇದ್ದವರಿಗೆ ಇವ್ರು ಹಾಕೊಂಡ್ ಹಾಕೊಂಡು ತಿರುಗಿ ಇವ್ರ ಇವ್ರು ಕರೆದು ಮೀಟಿಂಗ್ಗಳು ಮಾಡ್ಕೊಂಡು ಇವ್ರು ಅಡ್ಮಿನಿಸ್ಟ್ರೇಟರ್ಗಳು ಹಾಕಂತಾರ ಅಂದ್ರೆ ನಮ್ಮ ರಾಜ್ಯ ವಕ್ಫ್ ಮಂಡಳಿ ಇವ್ರ ಮೇಲೆ ಯಾಕೆ ಆಕ್ಷನ್ ತಗೊಂತಾ ಇಲ್ಲ ಅಂತಾನೆ ಗೊತ್ತಾಗ್ತಾ ಇಲ್ಲ. ಆ ತರ ಏನ್ ಮ್ಯಾನೇಜ್ ಮಾಡ್ತಿದ್ದಾರೆ ಇವ್ರು.
ತಿಳಿಸ್ತೀರಿ ಇದ್ರ ಬಗ್ಗೆ?
ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಬೆಂಗಳೂರವರ ಆದೇಶದ ಪ್ರಕಾರ ಹದಿನೈದು ಮೂರು ಎರಡು ಸಾವಿರದ ಹದಿನೇಳರಂದು Bellary ಜಿಲ್ಲೆಯಲ್ಲಿ ಕಣಿಕಲ್ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಮಸ್ಜಿದೆ ಬಾಸಿದ್ ಈ ಮಸೀದನ್ನು ವಕ್ಫ್ ಮಂಡಳಿಗೆ ಸೇರ್ಪಡೆ ಮಾಡಬೇಕೆಂದು ಒಂದು ಆದೇಶ ಮಾಡಿದ್ದಾರೆ. ಇದರ ಆದೇಶವನ್ನು ಪಾಲಿಸಬೇಕಾದ ಬೇಕಾದಂತಹ Bellary ಜಿಲ್ಲೆ ವಕ್ಫ್ ಮಂಡಳಿ ಅಧಿಕಾರಿಗಳು ಈ ಆದೇಶವನ್ನು ಗಾಳಿಗೆ ತೂರಿಸಿದ್ದಾರೆ. ಇವರ ಬಗ್ಗೆ ಶಿಸ್ತಿನ ಕ್ರಮವನ್ನು ತೆಗೆದು ತೆಗೆದುಕೊಳ್ಳಬೇಕೆಂದು ನಾನು ಅದರ ಲೆಕ್ಕ ಪ್ರಕಾರ ನೋಡ್ತಾ ಇದ್ರೆ ಈ ಮಸೀದಿಯನ್ನು ಇವರೇನು ಮಾಡ್ತಿದ್ದಾರೆ, ಡಿ ಡಬ್ಲ್ಯೂ ಸಿ ಎ ನಮ್ಮ Bellary ಜಿಲ್ಲೆಯ ವಕ್ಫ್ ಮಂಡಳಿಯವರು ಬೇರೆಯವರಿಗೊಂದು ಅಧಿಕಾರ, ಬೇರೆಯವರಿಗೊಂದು ಕಾನೂನು, ಇವರಿಗೊಂದು ಕಾನೂನು ಅಂತ ಹೇಳ್ತಾ ಇಲ್ಲ, ಮಾಡಿ ತೋರಿಸಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ಯಾಕಂದರೆ ಹಲವಾರು ಮಸೀದಿಗಳ ಇಶ್ಯೂಗಳನ್ನು ನಾವು ಕಂಡಿದ್ದೀವಿ. ಯಾರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿಲ್ಲ, ಸರಿಯಾಗಿ ಪಾಲನೆ ಮಾಡಿಲ್ಲ ಅಂದರೆ ಅಂಥವರ ಮೇಲೆ ಇವರು ಶಿಸ್ತಿನ ಕ್ರಮ ಕೈಗೊಳ್ತಾರೆ, ಕಮಿಟಿಗಳನ್ನು ರದ್ದು ಮಾಡ್ತಾರೆ. ಇಂಥ ಹಲವಾರು ಘಟನೆಗಳನ್ನು ನೋಡಿದ್ದೀವಿ. ಆದರೆ ಇವರ ಮೇಲೆ ಬಂದ ಬಂದ ಮೇಲೆ ಒಂದು ಜಿಲ್ಲೆಯ ಅಧ್ಯಕ್ಷ ಸ್ಥಾನದಲ್ಲಿ ಇರುವಂತಹ ರಿಜ್ವಾನ್ ಉಮರ್ ಅವರು ಅವರದೇ ಸ್ವಂತ ಮಸೀದನ್ನು ಇವರು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಸೇರ್ಪಡೆ ಮಾಡಿಲ್ಲ ಅಂದರೆ ಇದು ದುರದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಅವರು ಸರಿಯಾಗಿರಬೇಕು. ಯಾಕಂದರೆ ಒಂದು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರುವವರು ಅವರ ಮಸೀದನ್ನು ಫಸ್ಟ್ ವಕ್ಫ್ ಮಾಡಿ ಆ ತದನಂತರ ಬೇರೆಯವರ ಮಸೀದಿಗಳ ಮೇಲೆ.
ಒಂದು ಎರಡು ಮೂರು ವರ್ಷ ಹಿಂದೆ ನಾನೇ ಒಂದ್ಸಲ ವಕ್ಫ್ ಬೋರ್ಡ್ ಅಧ್ಯಕ್ಷರಾಗಿದ್ದ ರುಜ್ಮಾನ್ ರಿಜ್ವಾನ್ ಕೇಳಿದ್ದೆ ನಾನು, ತಾವೀಗ ವಕ್ಫ್ ಬೋರ್ಡ್ ಅಧ್ಯಕ್ಷ ಆಗಿ ಹೋಗ್ತಾ ಇದ್ದೀರಾ, ತಾವೇ ಮಾಡ್ತಿಲ್ಲ, ಇಲ್ಲ ಕೆಲವು ದಿನ ಆದ ತಕ್ಷಣ ಮಾಡ್ತಿದ್ದೀನಿ, ನಾನು ಆಗಿರ್ಬೋದು ತಿಳಿದೆ. ಅಕಸ್ಮಾತ್ ಆಗಿಲ್ಲ ಅಂತೇಳಿ ಅದು ಖಂಡಿತ ತಪ್ಪು. ಇನ್ನೊಂದು ಸಲ ಅವ್ರ ಜೊತೆಲಿ ಕುಂದು ಕೂಲಂಕಷವಾಗಿ ಚರ್ಚೆ ಮಾಡಿ ಅದು ಏನಿದೆ ಆರ್ಡರ್ಸ್ ನೋಡಿ ಖಂಡಿತ ಅವ್ರಿಗೆ ನಾವು ಕೇಳ್ತೀವಿ. ಅಕಸ್ಮಾತ್ ಅವ್ರು ಇಲ್ಲಾಂದ್ರೆ ನಾವು ಹೋಗಿ direct it can be taken into Waqf direct management ತೊಗೋಬೋದು. ಅದೊಂದು ಪ್ರಾವಿಷನ್ ವಕ್ಫ್ ಬೋರ್ಡಲ್ಲಿ ಖಂಡಿತ ಮಾಡಿಸ್ಬೋದು.
ಈಗ ಒಬ್ಬ ವಕ್ಫ್
ತಪ್ಪದು ಖಂಡಿತ ತಪ್ಪು. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದು ಅಂತ ನಾಮ್ಸಲ ವೈಲೇಷನ್ ಮಾಡಿದ್ರೆ ಖಂಡಿತ ತಪ್ಪಾಗಿದೆ. ನಾನು ಮೊನ್ನೆ ನನಗೊಂದು ವಾಟ್ಸಪ್ ಮೆಸೇಜ್ ಬಂದಿತ್ತು, ಅದು ಆಡಿಟಿಂಗ್ ಆಡಿಟ್ ಮಾಡಿದ್ದಿಲ್ಲ ಮಾಡಿಲ್ಲ ಎರಡು ವರ್ಷದಿಂದ ನೋಟಿಸ್ ಕೊಟ್ಟು ಅಂತೇಳಿ. ಖಂಡಿತ ಅವಾಗ ವಕ್ಫ್ ಕೆಲಸ ಇರೋದೇ ಎಲ್ಲರದ್ದು ಆಡಿಟಿಂಗ್ ಮಾಡಬೇಕು, ವಕ್ಫ್ ಫಂಡ್ ಜನ್ರೇಟ್ ಮಾಡಬೇಕು, ಕಾಂಟ್ರಿಬ್ಯೂಷನ್ ಕಲೆಕ್ಟ್ ಮಾಡಿ ವಕ್ಫ್ ಖಾತೆಯಲ್ಲಿ ಹಾಕೋಬೇಕಂತ ಹೇಳಿ. ಬಟ್ ಇಲ್ಲಿ ಎರಡು ಮೂರು ವರ್ಷದಿಂದ ಇದು ಆಗಿಲ್ಲ. ಆಮೇಲೆ ಮಗ್ದೂಮ್ ಜಾನಿ ಬಾಬಾ ದರ್ಗಾದು ಈ ಥರ ಒಂದು ಸಮಸ್ಯೆ ನಡೀತದೆ, ಅದಕ್ಕೂ ಬಹು.
ಇನ್ನು ಈ ಕುರಿತು ಬಳ್ಳಾರಿಯ ಮುಸ್ಲಿಂ ಸಮುದಾಯದ ಮುಖಂಡರು ಹಾಗೂ ಬಿಸ್ಮಿಲ್ಲಾ ಕಮಿಟಿಯ ಅಧ್ಯಕ್ಷರಾದ ಬಾಬಾ ಇಂಜಿನಿಯರಿಂಗ್ನ ಮುರಾದ್ ಸಾಬ್ ಹೇಳೋದೇ ಬೇರೆ. ಇಲ್ಲ, ನಾನು ನಾಸೀರ್ ಹುಸೇನ್ ಜೊತೆ ಮಾತನಾಡಿದ್ದೇನೆ, ಇನ್ನೊಂದು ವಾರದಲ್ಲಿ ರಿಜ್ವಾನ್ ಆತನ ಮಸೀದಿಯನ್ನ ವಫ್ ಮಾಡ್ತಾನಂತೆ ಅನ್ನೋ ಮಾತನ್ನ ಹೇಳಿ ಜಾರಿಕೊಳ್ತಾರೆ. ಯಾಕೆಂದ್ರೆ ಈ ಮುರಾದ್ ಸಾಬ್ ಹಾಗೂ ಈ ರಿಜ್ವಾನ್ ಎಲ್ಲರೂ ಸಂಜೆಯಾಗುತ್ತಿದ್ದಂತೆ ಬಾಬಾ ಇಂಜಿನಿಯರಿಂಗ್ನಲ್ಲಿ ಕುಳಿತು ಮಂಡಕ್ಕಿ ವಡೆ ತಿನ್ನುತ್ತಾ ಊರಿನ ಹೊಸಬರಿಯನ್ನ ಮಾತನಾಡುತ್ತಾ ಟೈಮ್ ಪಾಸ್ ಮಾಡೋ ಗಿರಾಕಿಗಳು. ಹಾಗಾಗಿ ಈ ರಿಜ್ವಾನ್ಗೂ ನಾನು ಕೆಟ್ಟವನಾಗಬಾರ್ದು, ಇತ್ತ ಸಮುದಾಯಕ್ಕೂ ಒಳ್ಳೆಯವನಾಗಬೇಕು ಅಂತ ಹೇಳಿಕೆ ಕೊಡದೆ ಜಾರಿಕೊಳ್ತಾರೆ ಈ ಮುರಾದ್ ಸಾಬ್. ಹೇಗಿದೆ ನೋಡಿ ಸಮುದಾಯದ ದೊಡ್ಡವರು ಅಂತ ಅನಿಸಿಕೊಂಡವರ ದಡ್ಡತನ. ಎಸ್ ವೀಕ್ಷಕರೇ, ಗಣಿನಾಡು ಬಳ್ಳಾರಿ ಜಿಲ್ಲೆಯ ವಕ್ಫ್ ಮಂಡಳಿ ಏನಿದೆಯಲ್ಲ, ಈ ವಕ್ಫ್ ಮಂಡಳಿಯಲ್ಲಿ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಆರೋಪಗಳೇನು ಕೇಳಿ ಬರ್ತಾ ಇದ್ವು. ಈ ಭ್ರಷ್ಟಾಚಾರ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಜೆ ಕೆ ನ್ಯೂಸ್ ಸಮಗ್ರವಾದ ದಾಖಲೆ ಸಮೇತ ವರದಿಯನ್ನು ಪ್ರಸಾರ ಮಾಡಿತ್ತು. ಆ ವರದಿಯ ಒಂದು ಇಂಪ್ಯಾಕ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಇವತ್ತು ರಾಜ್ಯ ವಕ್ಫ್ ಮಂಡಳಿ ಜೆ ಕೆ ನ್ಯೂಸ್ ವರದಿ ಪ್ರಸಾರ ಮಾಡಿದ ನಂತರ ಇವತ್ತು ತನಿಖೆಗಿಳಿದಿದೆ. ಆ ತನಿಖೆ ಮಾಡಿದ ನಂತರ ಇವತ್ತು ತನಿಖೆಯಲ್ಲಿ ಸಾಬೀತಾಗ್ತಾ ಬಂತು, ಇವತ್ತು ವಕ್ಫ್ ಮಂಡಳಿಯಲ್ಲಿ ಸಾಕಷ್ಟು ಅನುದಾನ ದುರ್ಬಳಕೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಂಶವನ್ನು ಉಲ್ಲೇಖಿಸಿ ಬಳ್ಳಾರಿ ಜಿಲ್ಲಾ ವಕ್ಫ್ ಮಂಡಳಿಯ ಉಪಾಧ್ಯಕ್ಷ ಮೊಯಿನುದ್ದೀನ್ ಖಾದ್ರಿ ಮೇಲೆ ತೆಕ್ಕಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ಫೋರ್ ಟ್ವೆಂಟಿ ಕೇಸ್ ದಾಖಲು ಮಾಡ್ತಾರೆ. ಅಂದ್ರೆ ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ. ಒಂದು ಪವಿತ್ರವಾದ ವಕ್ಫ್ ಸಂಸ್ಥೆಯಲ್ಲಿ ಕೂತ್ಕೊಂಡು ಇಡೀ ಬಳ್ಳಾರಿ ಜಿಲ್ಲೆಯ ಸಮುದಾಯದ ಒಂದು ಅಭಿವೃದ್ಧಿಗೋಸ್ಕರ, ಸಮುದಾಯದ ಏಳಿಗೆಗೋಸ್ಕರ ಶ್ರಮಿಸಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಫೋರ್ ಟ್ವೆಂಟಿ ಕೇಸ್ಗಳನ್ನ ಇವತ್ತು ತಮ್ಮ ಮೈ ಮೇಲೆ ಹಾಕೊಂಡು ಇವತ್ತು ಒಂದು ಅಪರಾಧಿ ಸ್ಥಾನದಲ್ಲಿ ನಿಲ್ತಕ್ಕಂಥದ್ದು ಏನಿದೆಯಲ್ಲ, ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ. ಇಡೀ ಮುಸ್ಲಿಂ ಸಮುದಾಯ ಇವತ್ತು ಇವರಿಂದ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ವಕ್ಫ್ ಮಂಡಳಿಯ ಉಪಾಧ್ಯಕ್ಷನ ಕರ್ಮಕಾಂಡವನ್ನ ಜೆ ಕೆ ನ್ಯೂಸ್ ಸಮಗ್ರವಾಗಿ ಹಿಂದೆ ಕೂಡ ಸಾಕಷ್ಟು ವರದಿಗಳನ್ನ ಪ್ರಸಾರ ಮಾಡ್ತಾ ಬಂತು. ಅದರ ಜೊತೆಗೆ ಈಗ ಮತ್ತೊಬ್ಬ ವ್ಯಕ್ತಿ ಸೇರ್ಪಡೆ ಆಗ್ತಾ ಇದ್ದಾನೆ, ಅದೇ ನಮ್ಮ ಬಳ್ಳಾರಿ ಜಿಲ್ಲಾ ವಕ್ಫ್ ಮಂಡಳಿಯ ಅಧ್ಯಕ್ಷ ಆಗಿರ್ತಕ್ಕಂಥ ರಿಜ್ವಾನ್ ಉಮರ್. ಯಾಕಂದ್ ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತಂದ್ರೆ, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಇವತ್ತು ತಮ್ಮ ಮಸೀದಿಯನ್ನ ತಾನೇ ವಕ್ಫ್ ಮಾಡದೇ ಇರ್ತಕ್ಕಂಥ ವ್ಯಕ್ತಿ ಇವತ್ತು ವಕ್ಫ್ ಕಾನೂನು, ವಕ್ಫ್ ಕಾಯ್ದೆಯನ್ನ ಪಾಲನೆ ಮಾಡ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಇವತ್ತು ಅನುಮಾನ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಬ್ಬ ವಕ್ಫ್ ಮಂಡಳಿಯ ಅಧ್ಯಕ್ಷ ಆಗಿರ್ತಕ್ಕಂಥವನು ಫಸ್ಟ್ ತಾನು ಸರಿ ಇದ್ದ ಮೇಲೆ ಮತ್ತೊಬ್ಬರನ್ನ ಇವತ್ತು ಉಪದೇಶ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತು ತನ್ನ ಸ್ವಂತ ಮಸೀದಿ ಬಾಸೀದ್ ಸಾಬ್ ಮಸೀದಿ ಅಂತಕ್ಕಂಥದ್ದು ಏನಿದೆಯಲ್ಲ, ಬಳ್ಳಾರಿ ಒಂದು ಬೊಮ್ಮನಾಳ್ ರಸ್ತೆಯಲ್ಲಿರ್ತಕ್ಕಂಥ ಮಸೀದಿಯನ್ನ ಈವರೆಗೂ ಕೂಡ ಆಫ್ ಮಾಡಿಲ್ಲ ಈ ರಿಜ್ವಾನ್ ಉಮರ್ ಅಂದ್ರೆ ನಿಜಕ್ಕೂ ಈ ಮನುಷ್ಯನಿಗೆ ನಾಚಿಕೆ ಆಗ್ಬೇಕು. ಬೇರೆಯವರ ಮಸೀದಿ, ಬೇರೆಯವರ ದರ್ಗಾಗಳನ್ನ ಇವತ್ತು ಸರ್ವೆಯನ್ನ ಮಾಡಿಬಿಟ್ಟು ಇದು ವಕ್ಫ್ ಮಂಡಳಿಗೆ ಸೇರಿಸ್ರಿ ಅಂತಕ್ಕಂಥ ಒಂದು ಆದೇಶಗಳು ಹೊರಡಿಸ್ತಾರೆ. ಆದ್ರೆ ತಮ್ಮ ಮಸೀದಿಯನ್ನ ತಾವು ವಕ್ಫ್ ಮಾಡ್ಲಿಕ್ಕೆ ಇವ್ರ ಕೈಲಿ ಆಗಲ್ಲ ಅಂತಂದ್ರೆ ಇವರು ಹೇಳೋದು ಆಚಾರ ಮಾಡೋದು ಮಾತ್ರ ಬದನೆಕಾಯಿ ಅಂತಕ್ಕಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದರ ಜೊತೆಗೆ ಇವತ್ತು ಏನು ವಕ್ಫ್ ಮಂಡಳಿಯನ್ನ ಬಳ್ಳಾರಿ ಜಿಲ್ಲಾ ವಕ್ಫ್ ಇಲಾಖೆಗೆ ಇವತ್ತಿನ ಮಾಡೆಲ್ ಡಿಸ್ಟಿಕ್ ಆಗಿ ಏನು ಇವತ್ತು ಘೋಷಣೆ ಮಾಡಿದ್ದಾರೆ ರಾಜ್ಯ ವಕ್ಫ್ ಮಂಡಳಿಯವರು, ನಿಜಕ್ಕೂ ಇದು ದುರಂತ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಮಾಡೆಲ್ ಡಿಸ್ಟಿಕ್ ನಲ್ಲಿ ಇಂತಹ ನಾಲಾಯಕ್ ಜನಗಳು ಕೂತ್ಕೊಂಡು ಇವತ್ತು ವಕ್ಫ್ ಮಂಡಳಿಯಲ್ಲಿ ಲೂಟಿ ಮಾಡ್ಲಿಕ್ಕೆ ಏನ್ ಕೂತ್ಕೊಂಡಿದಾರಲ್ಲ, ನಿಜಕ್ಕೂ ಇವರಿಗೆ ನಾಚಿಕೆ ಆಗ್ಬೇಕು. ಯಾಕಂತ ಹೇಳಿದ್ರೆ ಒಬ್ಬ ವಕ್ಫ್ ಮಂಡಳಿಯ ಅಧ್ಯಕ್ಷ ಆಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಳ್ಳಾರಿ ಕೌಲ್ ಬಜಾರ್ನ ಇರ್ಷಾದ್ ಅಲಿ ಬಾಬಾ ದರ್ಗಾದ ಆಡಳಿತಾಧಿಕಾರಿಯಾಗಿ ನೇಮಕ ಆಗ್ತಾರೆ. ಕಳೆದ ಎರಡು ವರ್ಷದಿಂದ ಆ ದರ್ಗಾದ ನಯಾ ಪೈಸಾ ಲೆಕ್ಕಪತ್ರಗಳು ಕೊಡಲ್ಲ, ಇವ್ರು ಲೆಕ್ಕ ಕೊಟ್ಟಿಲ್ಲ ಅಂತಂದು ಹೇಳಿ ಅದೇ ಕಚೇರಿಯ ಆಡಿಟರ್ ಇವ್ರಿಗೆ ಮೂರು ಸಾರಿ ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಆ ನೋಟಿಸ್ಗೂ ಕೂಡ ಇವರು ಕ್ಯಾರೆ ಅನ್ನಲ್ಲ. ಇದಾದ ನಂತರ ಇವತ್ತು ಅದೇ ಆಡಿಟರ್ ಏನ್ ಮಾಡ್ತಾರೆ, ರಾಜ್ಯ ವಕ್ಫ್ ಮಂಡಳಿಗೆ ಒಂದು ಪತ್ರವನ್ನ ಬರೀತಾರೆ, ಇವರು ಅಕೌಂಟ್ಸ್ ಅನ್ನ ಕೊಡ್ತಾ ಇಲ್ಲ, ಇವರು ವಿರುದ್ಧ ಕಾನೂನು ರೀತಿಯಾದ ಸೂಕ್ತ ಕ್ರಮವನ್ನು ತಗೊಳ್ರಿ ಅಂತಕ್ಕಂತ ಒಂದು ಪತ್ರವನ್ನ ಬರೆದಿದ್ದಾರೆ. ಅಂತಂದ್ರೆ ಈ ಬಳ್ಳಾರಿ ಜಿಲ್ಲಾ ವಕ್ಫ್ ಮಂಡಳಿ ಅಧ್ಯಕ್ಷನ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂತು ಅಂತಕ್ಕಂಥದ್ದು ಇದು ಬಹಳ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಆ ಸ್ಥಾನದಲ್ಲಿ ಕೂತ್ಕೊಂಡು ನ್ಯಾಯದಾನ ಮಾಡಬೇಕಾಗಿರ್ತಕ್ಕಂಥ ವ್ಯಕ್ತಿನೇ ಇವತ್ತು ಹತ್ತು ಹಲವಾರು ಆರೋಪಗಳನ್ನ ಹೊತ್ತು ಇವತ್ತು ಕೂತ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಇದು ಶೇಮ್ ಆಗ್ತಾ ಇದೆ. ಇವತ್ತು ಬಳ್ಳಾರಿ ಜಿಲ್ಲಾ ವಕ್ಫ್ ಮಂಡಳಿ ಇವತ್ತೇನು ಸಾಕಷ್ಟು ಭ್ರಷ್ಟಾಚಾರದಿಂದ ಇವತ್ತು ಅಲ್ಲಿ ಭ್ರಷ್ಟಾಚಾರದ ಕೂಪ ಆಗಿ ಆ ಕಚೇರಿ ಮಾರ್ಪಡ್ತಾ ಇದೆ. ಹಾಗಾಗಿ ರಾಜ್ಯ ವಕ್ಫ್ ಮಂಡಳಿ ಆದಷ್ಟು ಬೇಗ ಇಲ್ಲಿ ಇರ್ತಕ್ಕಂಥ ಸಾಕಷ್ಟು ಭ್ರಷ್ಟಾಚಾರ ಪ್ರಕರಣಗಳನ್ನ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಈ ಹಿಂದೆ ಏನು ಜಿಲ್ಲಾ ಉಪಾಧ್ಯಕ್ಷ ಮೊಯಿನುದ್ದೀನ್ ಖಾದ್ರಿ ಮೇಲೆ ಏನು ಪ್ರಕರಣವನ್ನು ದಾಖಲು ಮಾಡಿ ಅದು ಫೋರ್ ಟ್ವೆಂಟಿ ಸೆಕ್ಷನ್ ಅನ್ನ ದಾಖಲು ಮಾಡಿ ಚೀಟಿಂಗ್ ಕೇಸನ್ನ ಬುಕ್ ಮಾಡುತ್ತೆ ರಾಜ್ಯ ವಕ್ಫ್ ಮಂಡಳಿ ವಕ್ಫ್ ಮಂಡಳಿ ಅಂದ್ರೆ ಇದು ನಿಜಕ್ಕೂ ನಮ್ಮ Bellary ಜಿಲ್ಲೆಯ ಮುಸ್ಲಿಂ ಸಮುದಾಯದ ದೌರ್ಭಾಗ್ಯ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಮನುಷ್ಯ ಇವತ್ತು ಫೋರ್ ಟ್ವೆಂಟಿ ಕೇಸ್ ತನ್ನ ಮೇಲೆ ಯಾವತ್ತು ಬೀಳುತ್ತೋ ಆ ಕೇಸ್ ಬಿದ್ದ ಎರಡೇ ದಿನದಲ್ಲಿ ಬೆಂಗಳೂರಿನ ರಾಜ್ಯ ವಕ್ಫ್ ಮಂಡಳಿಗೆ ಹೋಗಿ ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಯನ್ನ ಕಟ್ಟಿ ಬರ್ತಾನೆ. ಅಂದ್ರೆ ಆ ದುಡ್ಡನ್ನ ಕಟ್ಟಿ ಬರ್ತಾನೆ ಅಂದ್ರೆ ನಿಜಕ್ಕೂ ಒಂದು ಕಳ್ಳ ಅಂತಂದೇಳಿ ತನ್ನಷ್ಟಕ್ಕೆ ತಾನೇ ಪ್ರೂವ್ ಮಾಡ್ಕೊಂಡಂಗ ಆಗುತ್ತೆ. ಹಾಗಾಗಿ ಇವತ್ತು ಆತ ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಯನ್ನ ಕಟ್ಟಿ ಬಂದಿದ್ದಾನೆ. ಅದೇ ಅದೇ ರೀತಿಯಾಗಿ ಇವತ್ತು Bellary ಜಿಲ್ಲಾ ಅಧ್ಯಕ್ಷನ ಪರಿಸ್ಥಿತಿ ಕೂಡ ಹೊರತಾಗಿಲ್ಲ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇರ್ಷಾದ್ ಅಲಿ ಬಾಬಾ ದರ್ಗಾದ ಆಡಳಿತವನ್ನು ವಹಿಸ್ಕೊಂಡು ಎರಡು ವರ್ಷ ಆದ್ರೂ ಕೂಡ ಇವತ್ತಿನವರೆಗೆ ಆತ ಲೆಕ್ಕಪತ್ರವನ್ನು ಕೊಟ್ಟಿಲ್ಲ ಅಂದ್ರೆ ನಿಜಕ್ಕೂ ಇದು ಶೇಮ್ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಇವತ್ತೇನು ಜೆ ಕೆ ನ್ಯೂಸ್ ಮೊದಲಿಂದ ಏನು ಸುದ್ದಿಗಳನ್ನೇನು ಪ್ರಸಾರ ಮಾಡ್ತಾ ಬಂತು, ಆ ಪ್ರತಿಯೊಂದು ಸುದ್ದಿ ಕೂಡ ಇವತ್ತು ಬಹುದೊಡ್ಡ ಇಂಪ್ಯಾಕ್ಟ್ ಆಗಿ ಪರಿಣಾಮಗಳು ಬೀರ್ತಾ ಇದ್ದಾವೆ. ಇವತ್ತು ಜೆ ಕೆ ನ್ಯೂಸ್ನ ವರದಿಗೆ ರಾಜ್ಯ ವಕ್ಫ್ ಮಂಡಳಿ ಎಚ್ಚೆತ್ತು ಸೂಕ್ತ ಕ್ರಮವನ್ನು ತಗೋತಾ ಇದೆ. ಅದೇ ರೀತಿಯಾಗಿ ಈ Bellary ಜಿಲ್ಲಾ ಅಧ್ಯಕ್ಷ ರಿಜ್ವಾನ್ ಉಮರ್ ಮೇಲೆ ಕೂಡ ಇವತ್ತೇನು ಇರ್ಷಾದ್ ಅಲಿ ಬಾಬಾ ದರ್ಗಾದ ಲೆಕ್ಕಪತ್ರವನ್ನೇನು ಕೊಟ್ಟಿಲ್ಲ, ಇವ್ರ ಮೇಲೆ ಕೂಡ ಸೂಕ್ತ ಕ್ರಮವನ್ನು ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಹಸನ್ ಜೊತೆ L P Valibasha, J K news, Ballari.